ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಹಿರಿಯ ವೇದಾಂತಿಗಳಾದ ಶ್ರೀ ಈರೇಗೌಡ ಸ್ವಾಮೀಜಿ ಅವರಿಂದ ಅರ್ಥಪೂರ್ಣ ಪ್ರವಚನ. ಆಧ್ಯಾತ್ಮಿಕ ಲೋಕದಲ್ಲಿ ಮಿಂದೆದ್ದ ಹಿರಿಯ ಚೇತನಗಳು. ಚಿಂತಾಮಣಿ ತಾಲೂಕು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಸಭಾಂಗಣದಲ್ಲಿ ಮೇ 11ರ ಶನಿವಾರದಂದು ಆಯೋಜಿಸಲಾಗಿದ್ದ ಸಂಘದ ಮಾಸಿಕ ಸಭೆಯಲ್ಲಿ ತಾಲೂಕಿನ ಗಡದಾಸನಹಳ್ಳಿಯ ಹಿರಿಯ ವೇದಾಂತಿಗಳಾದ ಶ್ರೀ ಈರೇಗೌಡ ಸ್ವಾಮೀಜಿಯವರು ಆಧ್ಯಾತ್ಮಿಕ ವಿಚಾರಗಳ ಕುರಿತು ಪ್ರವಚನ ನೀಡಿದರು. ಸಭೆಯಲ್ಲಿ ಹಾಜರಿದ್ದ ನಿವೃತ್ತ ನೌಕರ ಬಂಧುಗಳು ಸ್ವಾಮೀಜಿಯವರ ವಿಚಾರಧಾರೆಗಳನ್ನು ಬಹಳ ಗಂಭೀರವಾಗಿ ಆಲಿಸಿದರು. ಸ್ವಾಮೀಜಿಯವರು ತಮ್ಮ ಪ್ರವಚನದಲ್ಲಿ ಸೃಷ್ಟಿ, ಭಗವಂತನ ಸ್ಮರಣೆ, ದೀಕ್ಷೆ, ಮಾನವನ ಕರ್ತವ್ಯಗಳು, ಮೋಕ್ಷ, ನೆಮ್ಮದಿಯ ಜೀವನಕ್ಕೆ ಅನುಸರಿಸಬೇಕಾದ ಮಾರ್ಗೋಪಾಯಗಳು ಇವೇ ಮುಂತಾದ ವಿಷಯಗಳ ಕುರಿತು ಉಪನ್ಯಾಸ ನೀಡಿದರು. ನಂತರ ಈರೇಗೌಡ ಸ್ವಾಮೀಜಿಯವರನ್ನು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿಯವರು ಅಧ್ಯಕ್ಷತೆ ವಹಿಸಿದ್ದರು. ಇತರೆ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಸಂಘದ ಕಾರ್ಯದರ್ಶಿ ಎಸ್ ಆಂಜನಪ್ಪ ಸ್ವಾಗತಿಸಿ ಸೈಯದ್ ಗಫಾರ್ ವಂದಿಸಿದರು.
ನಮ್ಮ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ವಹಿಸಿಕೊಂಡು ಈ ದಿನದ ಕಾರ್ಯಕ್ರಮಗಳನ್ನು ಸುಗಮವಾಗಿ ನಡೆಸಿಕೊಡ್ಬೇಕಂತ ಅವರಿಗೆ ಆದರವಾದ ಸ್ವಾಗತವನ್ನು ಬಯಸುತ್ತೀನಿ. ಆಧ್ಯಾತ್ಮಿಕ ಚಿಂತಕರು, ಮೃದು ಸ್ವಭಾವಿಗಳು ಮತ್ತು ಅನೇಕ ಜನಕ್ಕೆ ದೀಕ್ಷೆಯನ್ನು ಕೊಟ್ಟು ಶಿಷ್ಯರನ್ನು ಮಾಡಿಕೊಂಡಿರ್ತಕ್ಕಂಥ ಸರಳ ಸ್ವಭಾವಿಗಳಾಗಿರ್ತಕ್ಕಂಥ ನಮ್ಮ ಗಡದಾಸನಹಳ್ಳಿ ಈರೇಗೌಡ ಸ್ವಾಮಿಗಳನ್ನು, ನಮ್ಮ ಗುರುಗಳು ಅವರು ಸಹ, ಅವರನ್ನು ತಾವು ಬರಬೇಕು, ನಮಗೆ ಆಧ್ಯಾತ್ಮಿಕ ವಿಚಾರಗಳನ್ನು ತಿಳಿಸಬೇಕು ಎಂದು ಕೇಳಿಕೊಂಡಾಗಿ ಅವರು ಸಂತೋಷದಿಂದ ಆಗಮಿಸಿದ್ದಾರೆ. ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ನಾನು ವೈಯಕ್ತಿಕವಾಗಿ ಆದರದ ಸ್ವಾಗತವನ್ನು ಕೋರ್ತೀನಿ.
ಈಗ ನಾವೆಲ್ಲ ಕೂಡ ಇವತ್ತಿನ ದಿವಸ ಕರ್ಮಯೋಗಿಗಳು ಅಂತೀವಿ. ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು, ಮೇಟಿಯಂ ನಡೆದುದಲ್ಲದೆ ದೇಶ ದಾಟವೇ ಜಗದು ಸರ್ವಜ್ಞ. ಆದ್ದರಿಂದ ರೈತರು ಯಾವುದೇ ಆಗಲಿ ಮಿಷನ್, ಇವಾಗ ನಾವು ಮ್ಯಾನ್ಯುಯಲ್ ವರ್ಕ್, ಮನುಷ್ಯನ ಒಂದು ಕಷ್ಟದಿಂದ ನಾವು ಬೆಳೆಗಳನ್ನು ಬೆಳೀತಾ ಇದ್ದೀವಿ. ತದನಂತರ ಇವಾಗ ಏನಾಗ್ಬಿಟ್ಟಿದೆ ಅಂತಂದ್ರೆ ಯಂತ್ರಯುಗ, ಮಾನವ ಯುಗ ಹೊರಟೋಯ್ತು. ಬರೀ ಯಂತ್ರಯುಗದಿಂದ ನಾವು ಜೀವನೋಪಾಯ ಮಾಡ್ತಾ ಇದ್ದೀವಿ. ಯಂತ್ರಗಳಿಲ್ಲ ಅಂತಂದ್ರೆ ನಮ್ಮ ಕೆಲಸನೇ ಇಲ್ಲ.
ಆ ಮಾನವನ ಕಾಲದಲ್ಲಿ ನಮ್ಮ ಸ್ವತಂತ್ರ ಬರೋದಕ್ಕೆ ಮುಂಚಿತವಾಗಿಯೇ ಈ ಇಂಗ್ಲಿಷ್ನವರು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮಗೆ 300 ವರ್ಷ ನಮಗೆ ಸ್ವತಂತ್ರ ಇಲ್ಲ. ನಮ್ಮನ್ನ ಪಶುಗಳಾಗಿ ಭಾವಿಸಿ ನಮ್ಮನ್ನ ನಮ್ಮ ಕೈಯಿಂದ ರೋಡ್ಗಳು ಮಾಡಿಸ್ತಾ ಇದ್ರು. ಅದು ಮನುಷ್ಯರ ಒಂದು ಕಷ್ಟದಿಂದ ಮಾಡಿರ್ತಕ್ಕಂಥ. ಈಗಂತೂ ಮನುಷ್ಯನಿಗೆ ಯಾವ ಶಕ್ತಿನೂ ಇಲ್ಲ. ಇವಾಗಿರ್ತಕ್ಕಂಥ ಹುಡುಗರಿಗೆ ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಸಿಟಿನಲ್ಲಿ ಕೇಳಿದ್ರೆ ರೈಸ್ ಯಾವ ಮರದಲ್ಲಿ ಬೆಳೀತದೆ? ಮಕ್ಕಳನ್ನ ಆ ರೈಸು ಅಂಗಡಿಯಲ್ಲಿ ಸಿಗ್ತದಲ್ಲ, ಅದು ಯಾವ ಮರದಲ್ಲಿ ಬೀಳ್ತದೆ ಡ್ಯಾಡಿ? ಅದು ಮರದಲ್ಲಿ ಬೀಳ್ತದೆ ರೈಸು. ಹೆಚ್ಚಾಗಿ ಮಾರ್ಕ್ಸ್ ಬರ್ಬೇಕಷ್ಟೇ, ಪಾಸ್ ಆಗ್ಬೇಕಷ್ಟೇ, ಪಾಸ್ ಆಗಬೇಕು, ರ್ಯಾಂಕ್ ಬರಬೇಕು, ಒಳ್ಳೆ ಉದ್ಯೋಗ ಸಿಗ್ಬೇಕು, ಅಷ್ಟಲ್ಲ. ಇಷ್ಟೆಲ್ಲ ನಮ್ಮ ಕೆಲಸ. ನಮ್ಮ ಕೆಲಸ ಏನಾಗಬೇಕು ಅಂದರೆ ನಮ್ಮ ದೇಶ, ನಮ್ಮ ನಾಡು, ನಮ್ಮ ಹಳ್ಳಿ, ನಮ್ಮ ಜನಜೀವನ ಇದನ್ನೆಲ್ಲ ತಿಳ್ಕೊಬೇಕಾದ್ರೆ ಅರ್ಥಕೊಂಡು ನಾನು ಮಹಾತ್ಮರು ಹೇಳ್ತಾರೆ, ಮಾನವನ ಶರೀರ ಬಂದಿರತಕ್ಕಂಥ ಪರೋಪಕಾರಾರ್ಥಂ ಇದಂ ಈ ಶರೀರ. ಆದಷ್ಟು ನಮ್ಮ ಯಥಾಶಕ್ತಿ ಪರರಿಗೆ ಒಂದು ಆಶ್ರಯ ಆಗಬೇಕು. ಮೊದಲು ಪರರಿಗೆ, ನಮಗಿಂತ ದೀನದಲಿತರಿಗೆ ಒಂದು ಆಶ್ರಯವನ್ನು ನಾವು ಕೊಡಬೇಕು ನಮ್ಮ ಯಥಾಶಕ್ತಿ. ಅದು ನಮ್ಮ ಮಾನವ ಧರ್ಮ. ನಾನು ಚೆನ್ನಾಗಿದ್ರೆ ಸಾಕು. ಯಾವಾಗ ನಾನು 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 ಅಂತಕ್ಕಂಥ ಸ್ವಾರ್ಥ ಭಾವನೆ ಬರುತ್ತೆ ಎಲ್ಲ ರಂಗದಲ್ಲೂ, ರಾಜಕೀಯ ರಂಗದಲ್ಲಿ ಆಗ್ಬೋದು, ಒಂದು ಉದ್ಯೋಗದಲ್ಲಿ, ಯಾವೊಂದು ಕೂಡ ಡಿಪಾರ್ಟ್ಮೆಂಟ್ ಸ್ವಂತ ಇರಬಾರ್ದು. ಆದಷ್ಟು ನಮ್ಮ ಯಥಾಶಕ್ತಿ ನೀನು ಉಳ್ಕೋ, ಪರರನ್ನು ರಕ್ಷಣೆ ಮಾಡುವಂತಕ್ಕಂಥದ್ದು ನಾಣ್ಣುಡಿಗಳನ್ನೇ ಇದ್ದಾರೆ. ಈಗ ನಾವು ಪ್ರಪಂಚಕ್ಕೆ ಯಾಕೆ ಬಂದಿದ್ದೀವಿ, ಏನು ನಮ್ಮ ಕೆಲಸ ಏನು ಅಂತಕ್ಕಂಥದ್ದು ನಾವು ಮೊದಲು ಹತ್ಕೋಬೇಕು. ಯಾತಕ್ಕಾಗಿ ಬಂದಿದ್ದೀವಿ ನಾವು ಪ್ರಪಂಚಕ್ಕೆ ಅಂದ್ರೆ, ನಮ್ಮ ತಾಯಿ ಹಡೆದಿದ್ದಾಳೆ, ಅದಕ್ಕೆ ನಾವು ಬಂದಿದ್ದೀವಿ ಅಂತ ಹೇಳ್ತೀವಿ ಅಲ್ಲ, ಅದಕ್ಕೆ ಮುಂಚೆನೆ ಬೀಜ ಇದೆ. ತಂದೆಗೂ ತಂದೆ ತಾಯಿಗಳ ಮಿಲನದಿಂದ ಅಂತ ಹೇಳ್ಬೋದು. ಅದಕ್ಕೂ ಮುಂಚಿತವಾಗಿ ಈ ಧಾತು ಇದೆ. ಆ ಧಾತು ತಂದೆ ಒಂದು ಇದರಲ್ಲಿ ಸೇರಿ, ಗರ್ಭದಲ್ಲಿ ಸೇರಿ, ತಾಯಿ ಗರ್ಭಕ್ಕೆ ಅದೇ ಸೇರಿದಾಗ ಎರಡು ಮಿಲನವಾಗಿ ಈ ಶರೀರ ಬಂದಿದೆ. ಆ ಎರಡು ಶರೀರಗಳು ಧಾತುವಿನಿಂದ ಇದು ನಮ್ಗೆ ಹುಟ್ಟಿದೆ. ಆದರೆ ಇದು ಪ್ರಕೃತಿಯಿಂದ ಬಂದಿದೆ. ಪ್ರಕೃತಿ ಅಂತಂದ್ರೆ ಪಂಚಭೌತಿಕ. ಭೌತಿಕ ಅಂತಂತಂದ್ರೆ ಮೂಲವಾಗಿರ್ತಕ್ಕಂಥದ್ದು ಭೂಮಿ, ನೀರು, ಅಗ್ನಿ, ಸರಿ, ವಾಯು, ಆಕಾಶ. ಈ ಪಂಚಭೂತಗಳಿಂದ ಈ ಪ್ರಪಂಚ ಏನೇನು ದೃಶ್ಯಮಾನ ಪ್ರಪಂಚ ಇದೆ ಅದೆಲ್ಲವೂ ಕೂಡ ಭೌತಿಕ ಪ್ರಪಂಚ ಅಂತ.
ಈ ಭೌತಿಕಗಳಿಂದ ನಮ್ಮ ಉತ್ಪತ್ತಿ ಆಗಿರ್ತಕ್ಕಂಥದ್ದು ಪ್ರಪಂಚ ಕಣ್ಣಿಗೆ ಕಾಣಿಸ್ತಾ ಇದೆ, ಕಣ್ಣಿಗೆ ಕಾಣಿಸ್ತಾ ಇದೆ. ಇದು ಭೌತಿಕ ಪ್ರಪಂಚ. ಆದರೆ ನಾವು ಪ್ರತಿ ಹಳ್ಳಿಗೂ ಕೂಡ ದೇವಾಲಯಗಳನ್ನು ಕಟ್ಕೊಂಡಿದ್ದೀವಿ. ತ್ರೇತಾಯುಗದಿಂದ ಈಚೆಗೆ ಕೃತಯುಗದಲ್ಲಿ ದೇವಸ್ಥಾನಗಳಿಲ್ಲ ಅಂತ ಹೇಳ್ತಾರೆ ಮಹಾತ್ಮರು. ಇದು ನಾಲ್ಕನೇ ಯುಗ, ಕಲಿಯುಗ. ತ್ರೇತಾಯುಗದಲ್ಲಿ ಈ ಪ್ರತಿಮೆಗಳನ್ನ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನಗಳನ್ನ ಕಟ್ಟಿಸಿ ಅದರಲ್ಲಿ ಮೂರ್ತಿಗಳನ್ನ ಇಟ್ಟು ಅಲ್ಲಿಂದ ನಮಸ್ಕಾರ ಮಾಡೋದು, ಅಭಿಷೇಕ ಮಾಡೋದು, ಇದೆಲ್ಲ ಮಾಡೋದು, ಹೋಮಗಳು ಮಾಡೋದು, ಇವೆಲ್ಲ ಆಚರಣೆಗೆ ಬಂತು ವೈದಿಕ ಧರ್ಮದಿಂದ. ಆದ್ದರಿಂದ ಅದಕ್ಕೂ ಮಿಗಿಲಾಗಿ ಏನಪ್ಪಾ ಅಂತಂದ್ರೆ, ನಾವು ಮಾಡ ದೇವರು ಅಂತಕ್ಕಂಥದ್ದನ್ನು ನಮಗೆಲ್ಲ ಇದು ಸ್ಥಾವರ ಜಂಗಮ ಎಲ್ಲ ಕಾಣಿಸ್ತಾ ಇದೆ, ಸಮುದ್ರ ಕಾಣಿಸ್ತಾ ಇದೆ, ಪರ್ವತ ಕಾಣಿಸ್ತಾ ಇದೆ, ಭೂಮಿ ಕಾಣಿಸ್ತಾ ಇದೆ, ವನಚರಗಳೆಲ್ಲ ಕಾಣಿಸ್ತಾ ಇದಾವೆ, ಎಲ್ಲ ಸ್ಥಾವರ ಜಂಗಮ ಎಲ್ಲ ಕಣ್ಣು ಕಾಣಿಸ್ತಾ ಇದೆ. ಆದ್ರೆ ನಾವು ಇಷ್ಟು ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿ ನಾವು ಮಾಡಿರೋ ವಿಗ್ರಹ ಮಾತ್ರ ನಮ್ಮ ಕಣ್ಣು ಕಾಣಿಸ್ತದೆ ಹೊರತುನು ನಾವು ಯಾವ ಪ್ರತಿಮೆ ಮಾಡಿದ್ರೆ ಒಂದು ಆಂಜನೇಯ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ವಿ ಅಂತ ಅದು ಕಾಣಿಸ್ತದೆ ಅಷ್ಟೇ. ಯಾವುದೋ ಒಂದು ಹೆಸರಿಟ್ಕೊಂಡು ರಾಮ ಅಥವಾ ಲಕ್ಷ್ಮಣ, ಯಾವುದೇ ಗಂಗಮ್ಮ, ಮಾರಮ್ಮ, ಏನೇನೋ ಶಕ್ತಿ ದೇವತೆಗಳಿದ್ದಾವೆ ಅವೆಲ್ಲಾನು ಪ್ರತಿಷ್ಠಾಪನೆ ಮಾಡಿ ನಮ್ಮ ಹಿಂದೂ ಧರ್ಮದಲ್ಲಿ 33 ಕೋಟಿ ದೇವತೆಗಳನ್ನ ನಿರ್ಮಾಣ ಮಾಡಿಕೊಂಡಿದ್ದಾರೆ. ವಿದ್ಯೆ ಅಂದ್ರೆ ಬರೀ ಓದಲ್ಲ. ಮಹಾತ್ಮರು ಹೇಳ್ತಾರೆ, ಓದು ಒಕ್ಕಾಲು, ಬುದ್ಧಿ ಮುಕ್ಕಾಲು ಅಂತ. ಓದಿದ್ರೆ ನಾವು ಇಲ್ಲಪ್ಪ ಒಳ್ಳೆ ಒಂದು ಇಂಜಿನಿಯರ್ ಮಾಡಿದೀವಿ, ಡಾಕ್ಟರ್ ಮಾಡಿದೀವಿ, ಅದ್ರ ಮೇಲೆ KAS, IAS ಇವೆಲ್ಲ ಮಾಡಿದೀವಿ ಅಂತಂದ್ರೆ ಒಂದು ವಿದ್ಯಾ ಅರ್ಹತೆ. ಆದರೆ ಅದು ನಾಲ್ಕಾಣೆ ಭಾಗ ಸಮಾನ ಅಂತ ಅಷ್ಟೇ, ಒಕ್ಕಾಲು. ಬುದ್ಧಿ ಅಂತಕ್ಕಂಥದ್ದು knowledge, knowledge is mighty of knowledge ಅಂತ. ಆದ್ದರಿಂದ ಆ ಬುದ್ಧಿ ಬೇಕು, ಜನರಲ್ ನಾಲೆಡ್ಜ್ ಬೇಕು ನಮಗೆ. ಹೆಂಗೆ ನಡೀತಾ ಇದೆ ನಮ್ಮ ಇದೇನು, ನಮ್ಮ ಸಂವಿಧಾನದ ಒಂದು ಇದೇನು, ಕಾನೂನೇನು, ನಮ್ಮ ದೇಶದ ಒಂದು ಕಾನೂನು ಕಟ್ಟಳೆ, ಇವೆಲ್ಲ ಕೂಡ ಜನರಲ್ ನಾಲೆಡ್ಜ್ ತಿಳ್ಕೋಬೇಕು ನಾವು. ತಿಳ್ಕೊಂಡು ಧರ್ಮ, ನಾವು ಜೀವನ ಯಾವ ಯಾವ ರೀತಿಯಾಗಿ ಮಾಡಬೇಕು ಅಂತದನ್ನು ನಾವು ಮೊದಲು ತಂದೆ ತಾಯಿಗಳಾಗಿರ್ತಕ್ಕಂಥವ್ರು ಮಕ್ಕಳಿಗೆ ಕಲಿಸಬೇಕು. ನಾನು ಯಾರು ಮೊದಲು ನಾನು ಹೇಳಿದಂಗೆ ಮನಸ್ಸು ಕೇಳಬೇಕು, ಮನಸ್ಸು ಹೇಳಿದಂಗೆ ನಾವು ಕೇಳಿದ್ರೆ ಅದು ಎಲ್ಲೆಲ್ಲೋ ಹೋಗ್ಬಿಡ್ತದೆ. ಇದನ್ನ ಎಲ್ಲಿ ತಗೊಂಡೋಗಿ ಎಲ್ಲಿ ಬಿಸಾಕ್ತದೆ ಶರೀರ. ಮನಸ್ಸು ಅಂತಕ್ಕಂಥದ್ದು ಸೂಕ್ಷ್ಮ ಶರೀರ, ಈ ಕಣ್ಣಿಗೆ ಕಾಣಿಸ್ತಕ್ಕಂಥ ಶರೀರ ಸ್ಥೂಲ ಶರೀರ. ಅದಕ್ಕೇನೆ ನಮ್ಮ ಆಧ್ಯಾತ್ಮಿಕದಲ್ಲಿ 4 ದೇಹಗಳಾಗಿ ವಿಂಗಡಿಸಿದ್ದಾರೆ ಜ್ಞಾನವಂತರು. ಸ್ಥೂಲ, ಸೂಕ್ಷ್ಮ, ಕಾರಣ, ಮಹಾಕಾರಣ ಅಂತಕ್ಕಂಥ 4 ಶರೀರಗಳಿದ್ದಾವೆ. ಇದಕ್ಕೆ 4 ಶರೀರಗಳು ಒಂದು ಮಹತ್ತರವಾಗಿರ್ತಕ್ಕಂಥ ಒಂದು ಕೆಲಸಗಳನ್ನ ಮಾಡ್ತದೆ. ಸ್ಥೂಲ ದೇಹ ಇಲ್ಲದಿದ್ರೆ ಸೂಕ್ಷ್ಮ ದೇಹ ಏನೂ ಕೆಲಸ ಮಾಡೋಕ್ಕಾಗೋದಿಲ್ಲ. ಸ್ಥೂಲನೂ ಬೇಕು, ಶರೀರನೂ ಬೇಕು. ಶಕ್ತಿ ಇಲ್ಲದಿದ್ರೆ ನಾವು ಯಾವ ಕೆಲಸ ಮಾಡೋಕ್ಕಾಗಲ್ಲ. ಅದನ್ನ ಸೂಕ್ಷ್ಮಕ್ಕೆ ವರ್ಗಾವಣೆ ಮಾಡಿದ್ರೆ ಸ್ಥೂಲ ಸೂಕ್ಷ್ಮ ಎರಡು ಒಂದಾದ್ರೆ ಒಂದು ಸಾಧನೆ ಮಾಡಬಹುದು. ಬರೀ ಸ್ಥೂಲ ದೇಹ ದಪ್ಪವಾಗಿ ಬೆಳೆಸ್ಕೊಂಡಿದ್ದೀವಪ್ಪ, ಒಂದು ಗುಂಡಾಲ್ ಬರ್ತೀನಿ ನಾನು ಅಂತಂದ್ರೆ ಏನ್ ಆಗ್ತದೆ? ಏನು ಪ್ರಯೋಜನ ಇಲ್ಲ, ಏನು ಕೆಲಸಕ್ಕೂ ಬರೋದಿಲ್ಲ. ಆದ್ರಿಂದ ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ಅಂತಕ್ಕಂಥ ಶರೀರಗಳನ್ನ ನಾವು ಗುರುಗಳ ಮುಖಾಂತರ ಅಳ್ಕೋಬೇಕು. ಎಲ್ಲ ಇದರಲ್ಲೇ ಇದೆ, ಎಲ್ಲ ಇದೆ. ಮಹಾತ್ಮರು ಆಧ್ಯಾತ್ಮಿಕ ಒಂದು ಜೀವನದಲ್ಲಿ ದೇಹೋ ದೇವಾಲಯ ಪ್ರೋಕ್ತಃ, ದೇಹೋ ದೇವಾಲಯ ಪ್ರೋಕ್ತಃ, ಜೀವೋ ದೇವ ಸನಾತನಃ. ಈ ಜೀವನದ ನೋಡ್ರಿ, ಪರಮಾತ್ಮನಿಗಿಂತ ಮೊದಲಾಗಿರ್ತಕ್ಕಂಥದ್ದು ಯಾವುದು ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಈ ಜೀವ ಏನಿದೆ ಅದು ಸನಾತನವಾಗಿರ್ತಕ್ಕಂಥದ್ದು. ದೀಕ್ಷೆ ಅಂತಂದ್ರೆ ಗುರುಗಳಿಂದ ದೀಕ್ಷೆ ತಗೋಬೇಕು ಅಂತೀವಿ. ನಾವೇನ್ ದೀಕ್ಷೆ ತಗೊಳ್ಳೋದು? ಅದರಲ್ಲಿ ನಾಲ್ಕು ವಿಧ ಹೇಳಿದ್ದಾರೆ ಮಹಾತ್ಮರು. ನಾಲ್ಕು ವಿಧವಾಗಿದ್ದಾವೆ. ಏನಂತಂದ್ರೆ ಸ್ಪರ್ಶ ದೀಕ್ಷಾ ಅಂತ. ಬಂದ ತಕ್ಷಣ ನೋಡಿ, ನಮ್ಮ ಇವರು ಎಲ್ಲರನ್ನೂ ಆಹ್ವಾನ ಮಾಡಿದ್ರೆ ಎಲ್ರಿಗೂ thanks ತಗೊಂಡ್ರು, ಅದು ನಮ್ರತೆ, ಅದು ಸ್ಪರ್ಶ ದೀಕ್ಷಾ ಅಂತಕ್ಕಂಥದ್ದು. ಎರಡನೆಯದು ದೃಕ್ ದೀಕ್ಷಾ ಅಂತಕ್ಕಂಥದ್ದು. ಕಣ್ಣಲ್ಲಿ ಕಣ್ಣಿಟ್ಟು ಎಲ್ಲರನ್ನೂ ನೋಡ್ತಾ ಇದೀವಿ ಅಲ್ವಾ? ದೃಕ್ ದೀಕ್ಷಾ, ಅದರಲ್ಲೇ ದೀಕ್ಷೆ ಕೊಡ್ತಾರೆ ಗುರುಗಳು. ಸ್ಪರ್ಶ ದೀಕ್ಷಾ, ಸ್ಪರ್ಶ ದೀಕ್ಷಾ ಅಂದ್ರೆ ಗುರುಗಳು ನಮಗೆ ತಲೆ ಮೇಲೆ ಕೈ ಇಟ್ಟು, ಅಪ್ಪ ನೀನು ಜೀವಿತಾವಧಿಯಲ್ಲಿ ಸುಖ ಶಾಂತಿ ನೆಮ್ಮದಿಗಳನ್ನ ಅನುಭವಿಸು, ಜ್ಞಾನವಂತನಾಗುವಂತ ಅವರು ಆಶಿಸ್ತಾರೆ. ಅದು ದೀಕ್ಷೆ, ದೃಕ್ ದೀಕ್ಷಾ ಅಂತ ಹೇಳ್ತಾರೆ. ಆಮೇಲೆ ನಾವೆಲ್ಲ ಕೂಡ ಸ್ಕೂಲಲ್ಲಿ ಪಾಠ ಕಲ್ತೀವಿ, ಅದು ವಾಕ್ ದೀಕ್ಷಾ. ಗುರುಗಳು ಆಧ್ಯಾತ್ಮಿಕ ಒಂದು ಅಧ್ಯಾಯವನ್ನ ಬೋರ್ಡ್ ಮೇಲೆ ಬರೆದು ನಮಗೆಲ್ಲ ಉಪದೇಶ ಮಾಡ್ತಾರೆ, ಅದು ವಾಕ್ ದೀಕ್ಷಾ ಅಂತ. ಆಮೇಲೆ ಕಟ್ಟ ಕಡೆಯದಾಗಿ ಇನ್ನೊಂದಿದೆ, ವಾಕ್ ದೀಕ್ಷಾ ಅಲ್ಲ, ಸಂಕಲ್ಪ ದೀಕ್ಷಾ ಅಂತ. ಸಂಕಲ್ಪ ದೀಕ್ಷಾ ಅಂತ. ಸ್ಪರ್ಶ ದೀಕ್ಷಾ ಅಂದ್ರೆ ನಿಮಗೆಲ್ಲ ಗೊತ್ತಿದೆ, ಅದು ಒಂದು ಉಪಮಾನ ಕೊಡ್ತಾರೆ ಮಹಾತ್ಮ ಗುರುಗಳು. ಈ ಕೋಳಿ ಮೊಟ್ಟೆ ಇಡ್ತದೆ, 20 ಮೊಟ್ಟೆ ಇಡ್ತದೆ, 20 ದಿವಸಕ್ಕೂ 20 ಮೊಟ್ಟೆ ಇಡ್ತದೆ. ಹಾಗೆ ಇಟ್ಬಿಟ್ರೆ ಅದು ಒಂದು ತಿಂಗಳಾಗ್ಬಿಟ್ರೆ ಅದು ಕೆಟ್ಟೋಗ್ತದೆ. ಆ 20 ಮೊಟ್ಟೆನ ಸರಿಯಾದ ಕಾಲಕ್ಕೆ ಒಂದು ಮೆತ್ತನೆ ಹಾಸಿಗೆ ಹಾಕಿ ಅದರ ಮೇಲೆ ಒಂದು ಕೋಳಿ ಕುಂಡ್ರಿಸಿ ಕಾವು ಅಂತಾರೆ. 20 ದಿವಸ ಆದ್ಮೇಲೆ ಕೋಳಿ ಕೂತ್ಕೊಂಡ್ರೆ ಅದು ಏನು ತಂತ್ರಶಕ್ತಿ ಇಲ್ಲ, ಮಂತ್ರಶಕ್ತಿ ಇಲ್ಲ, ಆ ಮೊಟ್ಟೆ ಮರಿಯಾಗಿ ಬರ್ತದಲ್ಲಪ್ಪ. ಎಷ್ಟು ಶಕ್ತಿ ಇರಬೇಕು ಈ ಶರೀರಕ್ಕೆ? ಅದನ್ನ ಸ್ಪರ್ಶ ದೀಕ್ಷಾ ಅಂತ. 20 ದಿವಸ ಸತತವಾಗಿ ಅದಕ್ಕೆ ಕಾವು ಕೊಟ್ಟಿದ್ದಕ್ಕೆ ಅದು ಮರಿಯಾಯಿತು. ಒಬ್ಬ ಶಿಷ್ಯ ಗುರು ಹತ್ರ ಪ್ರತಿ ದಿವಸ ಪಾದ ಸ್ಮರಣೆ ಮಾಡಿ ಒಂದು ಈ ಅಮೃತ ವಾಕ್ಯಗಳನ್ನು ಕೇಳ್ತಾ ಇದ್ದಿದ್ರೆ ಅವನು ಕೂಡ ಒಬ್ಬ ಜ್ಞಾನಿ ಆಗ್ತಾನೆ. ಇದರಲ್ಲಿ.